Hi friends, welcome back to serial Sante. ಶನಿವಾರದ ಸಂಪೂರ್ಣ ಸಂಚಿಕೆ ಆಸೆ ಟಿವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. ರೋಹಿಣಿ ಅಮ್ಮನ ಕರ್ಕೊಂಡೋಗಿ ಪೂಜೆ ಮನೇಲಿ ಇಟ್ಟಿರ್ತಾರೆ. ಆಗ ಪೂಜೆ ರೋಹಿಣಿ ಹೋಗಿ ಅವರಮ್ಮ ಹೇಳ್ತಾರೆ, ನಾನೊಂದು ಹೇಳ್ತೀನಿ ತಪ್ಪು ತಿಳ್ಕೊಂಬೇಡ ಅಮ್ಮ, ಕ್ರಿಶ್ ಇವತ್ತು ಬದುಕಿರೋದೇ ಮೀನಾಯಿಂದ ಅಂತ ಹೇಳಿದಾಗ, ಇವಾಗ ಏನು ಅವಳ ಕಾಲಿಗೆ ಹೂವು ಹಾಕಿ ಮೊಕ್ಕಬೇಕಾ ಅಂತೆಲ್ಲ ಅಂತಾಳೆ. ಆಗಲ್ಲ ಅಮ್ಮ, ಅವಳನ್ನ ಕರೆದು ಸತ್ಯ ಹೇಳಿಬಿಡೋಣ ಅಂತ. ನನಗೆ ಸೂರ್ಯಂದಷ್ಟೇ ತೊಂದರೆ ಇದೆ ಅಂದ್ಕೊಂಡಿದ್ದೆ, ಆದರೆ ಈಗ ಮೀನಾ ನೀನು ಏನು ಹೇಳ್ದೆ ಏನೋ ಅವಳಿಗೂ ಡೌಟ್ಸ್ ಶುರುವಾಗಿದೆ, ಅವಳು ಎಷ್ಟು ಎಂಥ ನಾಟಕಕಾರಿ ಗೊತ್ತಾ ಅಂತೆಲ್ಲ ಬೈತಾಳೆ. ಹಾಗೇನಿಲ್ಲಮ್ಮ, ಅವಳು ತುಂಬ ಒಳ್ಳೆಯವಳು, ಇರೋ ಸತ್ಯ ಹೇಳ್ಬಿಡೋಣ ಅಂದರೆ ಹಾಗೆ ನಾನು ಪ್ಯಾಕ್ ಮಾಡ್ಕೊಂಡು ಕೂಡ ನಿನ್ನ ಮನೆಗೆ ಶಾಶ್ವತವಾಗಿ ಬಂದ್ಬಿಡ್ತೀನಿ ಅಂತಾರೆ. ಸತ್ಯ ಅನ್ನೋದು ಉಸಿರಾಡೋ ಥರ ಅಮ್ಮ, ಉಸಿರನ್ನ ನಾವು ಎಷ್ಟೊತ್ತು ಅಂತ ಹಿಡ್ದಿಟ್ಕೊಳ್ಳೋಕ್ಕಾಗೋದಿಲ್ಲ. ಹಾಗೆ ಸತ್ಯನೂ ಇವತ್ತಲ್ಲ ನಾಳೆ ಗೊತ್ತಾಗಲೇಬೇಕಲ್ಲ. ಮೀನಾಗೆ ಹೇಳಿದ್ರೆ ಸಪೋರ್ಟ್ ಮಾಡ್ತಾಳೆ ಅಂದರೆ ಅವಳು ಸಪೋರ್ಟ್ ಮಾಡಲ್ಲ, ನನ್ನ ಮನೆಯಿಂದ ಆಚೆ ಹಾಕೋದಕ್ಕೆ ಇದು ಮಾಡ್ತಾಳೆ ಅಂತೆಲ್ಲ ಹೇಳಿ ಬೈತಾನೆ ಇರ್ತಾರೆ. ನೋಡಮ್ಮ, ನಿಂಗೆ ಹುಷಾರಿಲ್ಲ ಅಂತ ಸುಮ್ಮನೆ ಇದ್ದೀನಿ, ಅದೇ ನೀನು ಹೀಗೆ ಮಾಡ್ತಾಯಿದ್ರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಈಗ ನಾನು ಅಡುಗೆ ಮಾಡ್ತೀನಿ, ಊಟ ಮಾಡೋಣ ಅಂತ ಹೇಳ್ತಾಳೆ. ಹಾಗೆ ಮನೋಜ ಬಂದು ಕೆಲ್ಸಕ್ಕೆ ಹೋಗದೆ ಮನೇಲೇ ಇರ್ತಾನೆ. ಅಮ್ಮ ಬಂದು ಕಾಫಿ ಮಾಡಿಕೊಟ್ಟಿರ್ತಾರೆ. ಕೆಲಸ ಹುಡುಕು ಅಂತ ಹೇಳಿದ್ರೆ, ಏನಮ್ಮ ಮಾಡಲಿ ನಾನು, ಎಲ್ಲೂ ಸಿಗ್ತಾಯಿಲ್ಲ, ನಾನು ಇಷ್ಟು ಓದಲೇಬಾರ್ದು ಅಂದರೆ ಆ ಸೂರ್ಯ ಬೈಯೋದಕ್ಕೆ ಅಂತಲೇ ಕಾಯ್ತಾ ಇರ್ತಾನೆ, ಎಲ್ಲಿ ಏನು ಸಿಗುತ್ತೆ ಅಂತ ಕಾಯ್ತಾ ಇರ್ತಾನೆ ಅಂತ ಹೇಳ್ತಾರೆ. ಹ್ಞೂ ಹೌದು ಕಣೋ, ಅದಕ್ಕೆ ನೀನು ಕೆಲಸ ಹುಡುಕು ಅಂತ ಹೇಳ್ತಾರೆ. ಹಾಗೆ ಕೌರವ್ರದ್ದು ರಾಮಂದು ಕತೆ ಹೇಳ್ತಾರೆ. ಸೀತೆನ ಎಲ್ಲಿ ಬಿಟ್ಬಿಟ್ರು, ನಾನು ರೋಹಿಣಿ ಹತ್ರ ಎಲ್ಲ ಸತ್ಯ ಹೇಳ್ಬಿಡ್ತೀನಮ್ಮ ಅಂದರೆ, ನೀನು ರೋಹಿಣಿ ಸತ್ಯ ಹೇಳಿದ್ರೆ ಹಾಗೆ ಅವಳು ಮನೆ ಬಿಟ್ಟು ಹೋಗ್ತಾ ಇರ್ತಾಳೆ ಅಂತ ಹೇಳ್ತಾರೆ. ಹಾಗೆಯೇ ಇವಾಗ ಬೇಗ ಬೇಗ ಕೆಲಸ ಹುಡುಕು ಅಂತ ಹೇಳಿ ಕಾಫಿ ತೊಗೊಂಬರೋದಕ್ಕೆ ಅಂತ ಹೋಗ್ತಾಳೆ. ಅಷ್ಟರೊಳಗಾಗಿ ರೋಹಿಣಿ ಮನೆಗೆ ಬಂದಾಗ ಏನಿಷ್ಟು ಬೇಗ ಬಂದಿದ್ದೀರಾ ಅಂತ ಕೇಳ್ತಾಳೆ. ಬೇಗ ಇವತ್ತು ಕೆಲಸ ಮುಗೀತು ಅಂತ ಹೇಳ್ತಾನೆ. ಅಷ್ಟರೊಳಗಾಗಿ ಮತ್ತೆ ರಂಗನಾಥ್ ಅವ್ರು ಬರ್ತಾರೆ. ರಂಗನಾಥ್ ಅವ್ರು ಬಂದು ಶಾಂತಿ ಶಾಂತಿ ಅಂತ ಕರೀತಾರೆ. ಏನ್ರಿ ನನಗೆ ಸ್ವಲ್ಪ ನೀರು ಕೊಡ್ತೀಯಾ ಅಂತಾರೆ. ಸರಿ ನೀರು ಕೊಟ್ಟ ಮೇಲೆ ನನಗೆ ದುಡ್ಡು ಬರಬೇಕಾಗಿತ್ತಲ್ಲ, ಅದು ಬಂತು ಅಂತ ಹೇಳ್ತಾ ಇರ್ತಾರೆ. ಸೂರ್ಯ ಕೂಡ ಬರ್ತಾನೆ. ಸೂರ್ಯ ಬಂದಿದ ತಕ್ಷಣ ವ್ಯಂಗ್ಯವಾಗಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇವಾಗ ಯಾರೂ ರೋಡಲ್ಲಿ ಬಿದ್ದಿರಲಿಲ್ವಾ ಅಂತೆಲ್ಲ ಕೇಳಿದಾಗ, ಏನೇ ಮಾತಾಡ್ತಾ ಇದೆಯಾ ಅಂತ ರಂಗನಾಥ್ ಅವ್ರು ಕೇಳ್ತಾರೆ. ಆಗ ಇಲ್ಲ ಮಾವ, ಈ ಥರ ನಾನೊಬ್ಬನ ಕರ್ಕೊಂಬಂದಿದ್ದೆ ಅಲ್ವ, ನಮ್ಮ ತಾಳಿಶಾಸ್ತ್ರದಲ್ಲಿ ಬಂದಿದ್ರಲ್ಲ ಅವ್ರು ಈ ಥರ ಬಿದ್ದೋಗಿದ್ರು, ಅವ್ರನ್ನ ಕರ್ಕೊಂಬಂದ್ರಿ ಅಂತೆಲ್ಲ ಹೇಳಿದ್ರೆ ಮತ್ತೆ ಶಾಂತಿನೇ ಬೈದ್ಬಿಟ್ಟು ಸುಮ್ಮನೆ ಆಗ್ತಾರೆ. ಹಾಗೆ 1 ಲಕ್ಷ ಬಂತು. ಸೂರ್ಯನಿಗೆ ತುಂಬ ಕಷ್ಟ ಇದೆ, ನಾನು ಕೇಳಿದಾಗ ನೀನು ಇದು ಕೊಡಬೇಕು ಅಂತ ಹೇಳಿ ಕೊಟ್ಟಾಗ ನೀವು ಕೇಳಿದ ತಕ್ಷಣ ತಟ್ಟಂತ ಕೊಟ್ಬಿಡ್ತೀನಿ ರೀ ಅಂತ ಹೇಳ್ತಾರೆ. ಆಗ ಸೂರ್ಯ ಇಟ್ಕೊಂಡು ಹೇಳ್ತಾನೆ, ಅಪ್ಪ ಎಂಥವ್ರ ಕೈಗೆ ಕೊಡ್ತಾ ಇದೆಯಾ, ಅವರು ಬಕಪಕ್ಷಿಗಳ ಥರ ಕಾಯ್ತಾ ಇದ್ದಾರೆ, ಹೆಣಕ್ಕೋಸ್ಕರ ಹದ್ದುಗಳು ಕಾಯ್ತಾವಲ್ಲ ಆ ಥರ ಕಾಯ್ತಾ ಇದ್ದಾರೆ ಅವರು ಅಂತ ಹೇಳ್ತಾರೆ.
ಮನೋಜ ಬಂದು 1 ಲಕ್ಷ ನೋಡಿದ ತಕ್ಷಣ ಓಡೋಗಿ ಅಮ್ಮನ ಪಕ್ಕ ನಿಂತ್ಕೊತಾನೆ. ಕಣ್ಣು ಅಗಲ ಮಾಡ್ಕೊಂಡು ನೋಡ್ತಾರೆ. ನೇರಳೆ ಹಣ್ಣುಗಳ ಥರ ಮನೋಜನ ಕಣ್ಣು ಹರಡ್ಬಿಟ್ಟಿದೆ. ಅಂದರೆ ರೋಹಿಣಿ ಮಾವ ನನ್ನ ಗಂಡ ನನಗೆಲ್ಲ ಮಾತಾಡಬೇಡ ಅಂತ ಹೇಳಿ, ಹಾಗೆಲ್ಲ ಹೇಳ್ಬೇಡ ಅಂತ ಹೇಳಿ ಅಂದರೆ ಮಾವ ಅದನ್ನೇ ರಿಪೀಟ್ ಮಾಡ್ತಾರೆ. ಸರಿ ಮೀನಾ ಇಟ್ಕೊಂಡು ನೀವು ಹೊರಡ್ರಿ, ನಿಮ್ಮ ಕೆಲ್ಸಕ್ಕೆ ಟೈಮ್ ಆಯಿತು ಅಂತೇಳಿ ಬಲವಂತ ಮಾಡಿ ಸೂರ್ಯನ ಕಳಿಸ್ಬಿಡ್ತಾಳೆ. ಹಾಗಲ್ಲಮ್ಮ ಅಂದರೆ ಹೋಗ್ರಿ ನೀವು ಅಂತ ಕಳಿಸ್ತಾಳೆ. ಅಮ್ಮ ಮಗ ದುಡ್ಡು ಒಳಗಡೆ ಇಡೋದಕ್ಕೆ ಅಂತ ಹೋಗ್ತಾರೆ. ರೋಹಿಣಿ ಕೂಡ ಆಚೆ ಹೋಗ್ತಾಳೆ. ಶ್ರುತಿ ಬಂದು ರವಿಗೆ ಕಾಲ್ ಮಾಡಿ ಏನು ಮಾಡ್ತಾಯಿದ್ದೀರಾ ಅಂದರೆ ಮನೆಗೆ ಹೋಗ್ತಾಯಿದ್ದೀನಿ, ಏನಾದರೂ ಆರ್ಡರ್ ಬೇಕಾ ಅಂದರೆ ಬೇಡ, ನಾನು ಯಾವುದೋ ಡಬ್ಬ ಹೋಟ್ಲಲ್ಲಿ ತಿಂದಿದ್ದೀನಿ, ತುಂಬ ಒಂಥರ ಆಯಿತು, ಚೆನ್ನಾಗಿರಲಿಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಇಯರ್ ಪಾಡ್ಸ್ ಹಾಕೋ ಮಾತಾಡ್ಕೊಂಡು ಮನೆಗೆ ಹೋಗೋಣ ಅಂದರೆ ಬೇಡ ಅಂತ ಹೇಳಿದ್ರು ಕೇಳಲ್ಲ, ಇಯರ್ ಪಾಡ್ಸ್ ಹಾಕ್ಸ್ತಾಳೆ. ಇಯರ್ ಪಾಡ್ಸ್ ಹಾಕ್ಕೊಂಡು ಮಾತಾಡ್ಕೊಂಡು ಮನೆಗೆ ಹೋಗ್ತಾರೆ. ಅವಳು ಮಾತಾಡ್ತಾರೋದು ನೋಡಿ ಅಮ್ಮ ನೋಡ್ತಾರೆ, ಆದರೆ ಹೆಸರು ಹೇಳ್ದೇ ಇರೋ ಕಾರಣ ರವಿ ಅನ್ನೋದು ಗೊತ್ತಾಗೋದೇ ಇಲ್ಲ ಅವ್ರಿಗೆ, ಯಾರೋ ಫ್ರೆಂಡ್ ಅಂದ್ಕೊತಾರೆ. ಊಟಕ್ಕೆ ಅಂತ ಕೆಳಗಡೆ ಬಂದಾಗ ಊಟ ತಿನ್ನೆ, ಇಲ್ಲೇ ಕುತ್ಕೊಳ್ಳೋ, ಇಲ್ಲ ನಾನು ರೂಮ್ಗೆ ಹೋಗಿ ತಿಂತೀನಿ ಅಂತ ತಟ್ಟೆ ಎತ್ಕೊಂಡು ಹೋಗ್ತಾಳೆ. ಆದರೆ ರವಿಗೆ ಫೋನ್ ಇಡೋದಕ್ಕೆ ಬಿಡೋದಿಲ್ಲ. ನನ್ನ ಮೊನ್ನೆ ನೀನು ನನ್ನ ಫೋನ್ ತೆಗಿಲಿಲ್ವಲ್ಲ, ಅದಕ್ಕೆ ನಿನಗೆ ಈ ಪನಿಷ್ಮೆಂಟ್ ಕೊಡ್ತಾಯಿದ್ದೀನಿ ಅಂತ ಹೇಳಿ ಫೋನಲ್ಲಿ ಮಾತಾಡಿಸ್ತಾನೇ ಇರ್ತಾಳೆ. ಇಟ್ಬಿಟ್ಟು ನಾನು ವಾಶ್ರೂಮ್ಗೆ ಹೋಗಿ ಬರ್ತೀನಿ, ಒಂದು 5 ನಿಮಿಷ ಇರು ಅಂತ ಹೇಳ್ತಾಳೆ. ಫೋನ್ ಕಟ್ ಮಾಡೋದು ಬೇಡ ಅಂತ ಹೇಳಿ ಹೋಗಿರ್ತಾಳೆ.
Received Paytm payment of 45 rupees.
ಆಗ ಅಪ್ಪ ಬಂದು ಫೋನ್ ಚೆಕ್ ಮಾಡ್ತಾರೆ, ರಂಗನಾಥ್ ಅವ್ರ ಮಗಂದಾಗಿರ್ತಾರೆ. ಆಗ ಕೋಪ ಮಾಡ್ಕೊಂಡು ಹೋಗಿ ಏನಾಯಿತು ಅಂದರೆ ನಿನ್ನ ಮಗಳು ನಮ್ಮ ಇದನ್ನು ಮುಳುಗ್ಸೋದಕ್ಕೆ ಅಂತ ಇದ್ದಾಳೆ ನೋಡು, ಈ ಥರ ಮಾಡಿದ್ದಾಳೆ, ಏನಾಯಿತು ಅಂದರೆ ಈ ಥರ ರಂಗನಾಥ್ ಅವ್ರ ಮಗನ ಜೊತೆ ಮಾತಾಡ್ತಾರೆ, ನಾನು ಅವಳು ಗ್ರಾಚಾರ ಬಿಡಿಸ್ಬಿಡ್ತೀನಿ ನಾನು ಅಂತ ಹೇಳಿ ಎದ್ದೇಳ್ತಾಳೆ. ಆದರೆ ಬೇಡ ಬೇಡ, ನೀನು ಏನೋ ಮಾತಾಡಬೇಡ, ಈಗ ನೀನು ಮಾತಾಡಿದ್ರೆ ಅವಳು ಇನ್ನೂ ಮಾತಕ್ಕೆ ಮಾತು ಬೆಳೆಸಿ ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ, ನೀನು ಮಾತಾಡೋದು ಬೇಡ, ನಾನು ಇದಕ್ಕೆ ಹೇಗೆ ಮಾಡಬೇಕು ಅಂತ ಬಾಳೆ ಎಲೆ ಹೋಗಿ ಮುಳ್ಳು ಮೇಲೆ ಬಿದ್ದೋಗಿದೆ, ನಾವು ಬಾಳೆ ಎಲೆನ ಬಿಡಿಸ್ಕೊಳೋದಿಲ್ಲ, ಮುಳ್ಳನ್ನೇ ಹೇಗೆ ಮುರಿಬೇಕು ಅನ್ನೋದು ನನಗೆ ಚೆನ್ನಾಗಿ ಗೊತ್ತಿದೆ, ಅದನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ರಂಗನಾಥ್ ಅವ್ರ ಮಗನಿಗೆ ಒಂದು ಗತಿ ಹಿಡಿಸ್ತೀನಿ ಅಂತ. ರವಿ ಕೂಡ ತುಂಬ ಹೊತ್ತು ಮಾತಾಡಿ ಸುಸ್ತಾಗಿ ಮಲ್ಕೊಂಬಿಟ್ಟಿರ್ತಾನೆ. ಹಾಗೆ ಬೆಳಗ್ಗೆ ಪೊಲೀಸವ್ರು ಮನೆಗೆ ಬರ್ತಾರೆ. ಮಾವ ಕೇಳ್ತಾರೆ ಸೂರ್ಯ ಎಲ್ಲೋದ್ನಮ್ಮ ಅಂತ. ಮಾವ ಅವ್ರಿಗೆ 12 ಗಂಟೆಯಲ್ಲಿ ಯಾವುದೋ ಆರ್ಡರ್ ಬಂತು, ಅದಕ್ಕೆ ಅವ್ರು ಹೋದರು ಅಂದರೆ ಪೊಲೀಸವ್ರು ಬಂದಿದ್ದ ತಕ್ಷಣ ಶಾಂತಿ ರೇಗೋದಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ನೋಡಿ ನಿಮ್ಮ ಮಗನ ಹುಡ್ಕೊಂಬಂದಿದ್ದಾರೆ, ರಾತ್ರಿ ಯಾರನ್ನೋ ಚೆನ್ನಾಗಿ ತದಕಿ ಓಡೋಗಿರ್ತಾನೆ ಅಂತ ಹೇಳ್ತಾರೆ. ಅಷ್ಟರೊಳಗಾಗಿ ಮೀನನ್ನು ನೋಡಿ ನೀನೇ ನಮ್ಮ ಇಲ್ಲಿ ಅಂತಾರೆ. ಈ ಮನೆ ಎರಡನೇ ಸೊಸೆ ನನ್ನ ಮಗನ ಮದುವೆ ಆಗಿದ್ದಾಳೆ, ಎರಡನೇ ಮಗನ ಅಂದರೆ ಒಳ್ಳೇದಲ್ಲೂ ಕೆಟ್ಟದಾಗಿದೆ, ನಿಮ್ಮ ಮಗನ ಬೈಕ್ ಕದ್ದಿದ್ದು ಇವ್ರ ಮಗನೇ ಅಂತ ಹೇಳ್ತಾರೆ. ಆಗ ಶಾಂತಿಗಂತೂ ಒಂದು ಒಳ್ಳೆ ಅವಕಾಶ ಸಿಗ್ದಂಗೆ ಆಗುತ್ತೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, please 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 subscribe ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.